How to convert a fraction to a percentage ಅಂದರೆ ಭಿನ್ನರಾಶಿಯನ್ನು ಶೇಕಡಕ್ಕೆ ಪರಿವರ್ತಿಸುವುದು ಹೇಗೆ ಅಂತ ನೋಡುವ. ಇಲ್ಲೊಂದು ಲೆಕ್ಕ ಇದೆ, 7/16. ಇದು ಯಾವ ರೂಪದಲ್ಲಿದೆ? ಭಿನ್ನರಾಶಿಯಲ್ಲಿದೆ. ಇದನ್ನು ನಾವು ಶೇಕಡಕ್ಕೆ ಕನ್ವರ್ಟ್ ಮಾಡಬೇಕು. ಮೊದಲಿಗೆ 16ರಿಂದ 7ನ್ನು ಭಾಗಿಸಿ. 16ರಿಂದ 7ನ್ನು ಭಾಗಿಸ್ತಾ ಹೋಗಬೇಕು. 16ರಿಂದ 7 ಭಾಗಿಸ್ಲಿಕ್ಕೆ ಆಗ್ತದಾ? ಇಲ್ಲ. ಆಗ ಇಲ್ಲೊಂದು ಸೊನ್ನೆ ಹಾಕಿ, ಕೆಳಗೊಂದು ಸೊನ್ನೆ ಹಾಕಿ, ಮೈನಸ್ 7ರಿಂದ 0 ಕಳೆದಾಗ 7. ಇನ್ನು ಇದು ಪೂರ್ತಿಯಾಗಿ ಭಾಗಿಸಿ ಹೋಗಬೇಕಾದ್ರೆ ಏನು ಮಾಡಬೇಕು? ಇಲ್ಲಿ ಒಂದು ದಶಮಾಂಶ ಬಿಂದು ಹಾಕಿದರೆ ಇಲ್ಲೊಂದು ಸೊನ್ನೆ ತಗೊಳ್ಬೋದು. ಈ ಸೊನ್ನೆನ ಕೆಳಗಿಳಿಸ್ಕೊಳ್ಳಿ. ಈಗ ಭಾಗಿಸಿ ಹೋಗ್ತದ. 16 ಎಷ್ಟಲಿ 70, 16 ನಾಲ್ಕಲಿ 64. ಇಲ್ಲಿ ಬಿಂದು ಇದೆ, ಇಲ್ಲಿ ಬಿಂದು ಹಾಕ್ಕೊಳ್ಳಿ. 16 ಎಷ್ಟಲಿ 70, 16 ನಾಲ್ಕಲಿ 64. ಮೈನಸ್ ಕಡೆ ಕೊಡಿ. 10ರಿಂದ 4 ಕಳೆದಾಗ 6, 6ರಿಂದ 6 ಕಳೆದಾಗ 0. ನಂತರ ಇಲ್ಲೊಂದು ಸೊನ್ನೆ ಹಾಕ್ಕೊಳ್ಳಿ. ಆಲ್ರೆಡಿ ದಶಮಾಂಶ ಬಿಂದು ಹಾಕಿ ಆಗಿದೆ, ಆದ ಕಾರಣ ಸೊನ್ನೆ ತಗೊಳ್ಬೋದು. ಈ ಸೊನ್ನೆನ ಕೆಳಗಿಳಿಸ್ಕೊಳ್ಳಿ. 16 ಎಷ್ಟಲಿ 60, 16 ಮೂರ್ಲಿ 48. ಮೈನಸ್ ಈ ಕಡೆ ಕೊಡಿ. 10ರಿಂದ 8 ಕಳೆದಾಗ 2, ಇಲ್ಲಿ ಎಷ್ಟು ಉಳಿತು? 5ರಿಂದ 4 ಕಳೆದಾಗ 1. ಈಗ ಏನು ಮಾಡಿ? ಇಲ್ಲೊಂದು ಸೊನ್ನೆ ತಗೊಳ್ಳಿ, ಆ ಸೊನ್ನೆನ ಕೆಳಗಿಳಿಸ್ಕೊಳ್ಳಿ. ಈಗ 16 ಎಷ್ಟಲಿ 120, 16 ಏಳಲಿ 112. ಮೈನಸ್ ಈ ಕಡೆ ಕೊಡಿ. 10ರಿಂದ 2 ಕಳೆದಾಗ ಎಷ್ಟು? 8. ಇಲ್ಲಿ 1ರಿಂದ 1 ಕಳೆದಾಗ 0. ನಂತರ ಏನು ಮಾಡ್ತೀರಾ? ಇಲ್ಲೊಂದು ಸೊನ್ನೆ ತಗೊಳ್ಳಿ. ಆಲ್ರೆಡಿ ದಶಮಾಂಶ ಬಿಂದು ಹಾಕಿ ಆಗಿದೆ, ಆದ ಕಾರಣ ಇಲ್ಲಿ ಸೊನ್ನೆ ತಗೊಳ್ಬೋದು. ಭಾಗಿಸಿ ಹೋಗಬೇಕಲ್ಲ ಪೂರ್ತಿಯಾಗಿ, ಅದಕ್ಕೆ 16 ಎಷ್ಟಲಿ 80, 16 ಐದಲಿ 80. ಮೈನಸ್ 0ರಿಂದ 0 ಕಳೆದಾಗ 0, 8ರಿಂದ 8 ಕಳೆದಾಗ 0. ಈಗ ಪೂರ್ತಿಯಾಗಿ ಭಾಗಿಸಿ ಹೋಯಿತು. ಶೇಷ 0. ಭಾಗಲಬ್ಧ ಎಷ್ಟು? 0.4375. ಈಗ ಇದನ್ನು ಏನು ಮಾಡಬೇಕು? ಶೇಕಡಕ್ಕೆ ಕನ್ವರ್ಟ್ ಮಾಡಬೇಕು. ಏನು ಮಾಡ್ತೀರಾ? ಇಂಟು 100. ಇಂಟು 100 ಮಾಡಿದಾಗ ಏನಾಯಿತು?
ಆನ್ಸರ್ ಏನಾಯಿತು? 43.75%.
ಇಲ್ಲಿ ಎರಡು ಝೀರೋ ಇದೆಯಲ್ಲ, ಈ ಬಿಂದುವನ್ನು ಈ ಕಡೆ ಶಿಫ್ಟ್ ಮಾಡ್ಕೊಳ್ತೀನಿ, ಒಂದು ಸಂಖ್ಯೆ ಆದಮೇಲೆ ಎರಡು ಸಂಖ್ಯೆ ಆದಮೇಲೆ.
ಆಗ 43.75%.